So ವೀಕ್ಷಕರೇ, welcome back to another video. ಸದ್ಯ ಇವಾಗ ಬಿಗ್ ಬಾಸ್ದು ನಿನ್ನೆ ಇಲ್ಲಿ ಎಲ್ಲರೂ ಎಪಿಸೋಡ್ ನೋಡಿರ್ತೀರ ಅಂತ ಅನ್ಕೊಂತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಆಲ್ಮೋಸ್ಟ್ ಪ್ರೋಮೋ ಬಿಟ್ರಲ್ಲ, ಅವಾಗೇ ಇವತ್ತಿನ ಎಪಿಸೋಡ್ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಇಲ್ಲಿ ಅನ್ಸಿತ್ತು. ಇವಾಗ ಅದೇ ರೀತಿ ಎಪಿಸೋಡ್ ಎಲ್ಲೂ ಕೂಡ ಇಲ್ಲಿ ಬೋರ್ ಹೊಡಿಲಿಲ್ಲ. ಏನಕ್ಕೆ ಅಂತಂದ್ರೆ ಒಂದು ಪ್ರೀತಿ ವಿಶ್ವಾಸ ಇರ್ಬೋದು, ಕಾಳಜಿ ಇರ್ಬೋದು, ಎಲ್ಲಾ ಕೂಡ ಎಪಿಸೋಡಲ್ಲಂತೂ ಬಂತು. ಅದರಲ್ಲೂ ಜಗಳ ಅಂತೂ ಸಿಕ್ಕಾಪಟ್ಟೆ ಇಲ್ಲಿ ಹೈಲೈಟ್ ಆಗಿತ್ತು. ಆದ್ರೆ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಇಲ್ಲಿ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಫಸ್ಟಿಗೆ ಇಲ್ಲಿ ಟ್ವಿಸ್ಟ್ ಏನ್ ಕೊಟ್ರು ಅಂತಂದ್ರೆ ಹಂಡ್ರೆಡ್ ಡೇಸ್ ಇಲ್ಲಿ ಕಾಯ್ಬೇಕಿಲ್ಲ ಅಂತ ಇಲ್ಲಿ ಹೇಳಿದ್ರು. ಮತ್ತೆ ಎರಡ್ ಸತಿ ಇಲ್ಲಿ ಫಿನಾಲೆ ಇದೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಮತ್ತೆ ಅಂದ್ರೆ ಇನ್ನೊಂದು ವಿಚಾರ ಇಲ್ಲಿ ರಿವೀಲ್ ಮಾಡಿದ್ರು. ಅಂದ್ರೆ ಡೈರೆಕ್ಟ್ ಆಗಿ ಹೇಳಿಲ್ಲ, ಸ್ವಲ್ಪ ಇಂಡೈರೆಕ್ಟ್ ಆಗಿ ಅಂತಾನೆ ಹೇಳಿದ್ರು. ಈ ಸತಿ ಒಬ್ರಲ್ಲ ಇಬ್ರು ಗೆಲ್ಬಹುದು ಅಂತಂತ ಅಂದ್ರು. ಅಂದ್ರೆ ಇಲ್ಲಿ ಈ ಸತಿ ಇಬ್ರು ವಿನ್ನರ್ಸ್ ಇರಬಹುದು ಅಂತ ಅಂದ್ಬಿಟ್ಟು ಇದರಲ್ಲಿ ಗೊತ್ತಾಗ್ತದೆ. Almost Bigg Boss season eleven ವರ್ಗು ಏನಿತ್ತು ಎಲ್ಲರೂ ಕೂಡ ಇದರಲ್ಲಿ ಒಬ್ಬೊಬ್ಬರೇ ಗೆದ್ಕೊಂಡ್ ಬಂದಿದ್ದು. ಈ ಒಂದು ಸೀಸನ್ ಅಲ್ಲಿ ಎರಡು ಫಿನಾಲೆ ಇದೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇಬ್ರು ವಿನ್ನರ್ ಅನೌನ್ಸ್ ಆಗಬಹುದು ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್ ಇದೆ. ಕಳೆದ ಬಾರಿಯಲ್ಲಿ ಇಬ್ರು ವಿನ್ನರ್ ಆಗಬಹುದು ಅಂತ ಅಂದ್ಬಿಟ್ಟು ಅನಿಸ್ತಿತ್ತು. ಆದ್ರೆ ಎರಡು ರೆಕ್ಕೆ ಇತ್ತು ಕಳೆದ ಬಾರಿ ಸೀಸನ್ ಲೆವೆನ್ ಅಲ್ಲಿ ನೀವು ನೋಡಿದಾಗ ಟ್ರೋಫಿ ಏನಿತ್ತು, ಆ ಒಂದು ಟ್ರೋಫಿ ತೋರಿಸಿದಾಗ ಇಲ್ಲಿ ಎರಡು ರೆಕ್ಕೆಗಳಿತ್ತು. ಅದಕ್ಕೋಸ್ಕರನೇ ಇಬ್ರು ವಿನ್ನರ್ ಆಗಬಹುದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿದ್ರು. ಅದು ಇಬ್ರು ಆಗ್ಲಿಲ್ಲ, ಒಬ್ರು ವಿನ್ನರ್ ಆದ್ರು. ಈ ಸತಿ ಇಲ್ಲಿ ಇಬ್ರು ವಿನ್ನರ್ ಆಗೋ ಚಾನ್ಸಸ್ ಎಲ್ಲಾ ಲಕ್ಷಣಗಳು ಇಲ್ಲಿ ಇದೆ. ಬಿಗ್ ಬಾಸ್ ಅವರು ಕೂಡ ಇಲ್ಲಿ ಆಗಬಹುದು ಅಂತ ಹೇಳಿದ್ದಾರೆ. ಸೊ ವೀಕ್ಷಕರೇ, ನಿನ್ನೆ ಎಪಿಸೋಡ್ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಅದರಲ್ಲೂ ಕೂಡ ಇಲ್ಲಿ ಓಪನಿಂಗ್ ಆಗಿದೆ. ಇಲ್ಲಿ ಜಾನ್ವಿ ಅವರು ಮತ್ತೆ ಇಲ್ಲಿ ಮಲ್ಲಮ್ಮ ಅವರು ಮಾತಾಡ್ಕೊಂಡು ಇಲ್ಲಿ ಕುತ್ಕೊಂಡಿದ್ರು. ಯಾವಾಗ್ಲೂ ಮನೆಯಲ್ಲಿ ಎಲ್ಲರೂ ಹೇಳೋದೇನಪ್ಪಾ ಅಂತಂದ್ರೆ ಹಿರಿ ಜೀವ ಇರಬೇಕು ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಅವ್ರಿಗೆ ಅನುಭವ ಜಾಸ್ತಿ ಇರುತ್ತೆ. ಇವಾಗ ಯಾವ್ದು ತಪ್ಪು ಯಾವ್ದು ಸರಿ, ಮತ್ತೆ ಏನೋ ತಪ್ಪು ಮಾಡಿದ್ರೆ ಒಂದು ತಿದ್ದಿ ಬುದ್ಧಿ ಹೇಳಕ್ಕೆ ಇಲ್ಲಿ ದೊಡ್ಡೋರು ಇರಬೇಕು. ಯಾಕಂತಂದ್ರೆ ಸಣ್ಣ ವಯಸ್ಸಿಗೆನೆ ಎಲ್ಲಾನು ಕಲ್ತ್ಕೊಳ್ಳೋಕ್ಕೆ ಆಗಲ್ಲ. ಆಲ್ಮೋಸ್ಟ್ ನೀವು ನೋಡಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ ಎಂತೆಂಥ ಸುದ್ದಿಗಳಲ್ಲಿ ಬರ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಅಂತ ಮನೆಗಳಲ್ಲಿ ಇಲ್ಲಿ ಸ್ವಲ್ಪ ಹಿರಿ ಜೀವಗಳು ಕಮ್ಮಿ ಅಂತಾನೆ ಹೇಳ್ಬೋದು. ಅಂದ್ರೆ ತುಂಬಾ ಓವರ್ ಆಗಿ ದೊಡ್ಡೋರು ವಿಷಯ ಹೇಳ್ತಾರಲ್ಲ, ಸ್ವಲ್ಪ ಹಿರಿ ಜೀವ ಅಂತಂದ್ರೆ ಎಲ್ಲರಿಗಿಂತ ದೊಡ್ಡೋರು ಅಂತ ಇರ್ತಾರಲ್ಲ, ಆ ಆ ಒಂದು ಇದರಲ್ಲಿ ಹೇಳ್ತಾ ಇರೋದು. ಇಲ್ಲಿ ಮಲ್ಲಮ್ಮರು ಮತ್ತೆ ಮಾತಾಡ್ಕೊಂಡು ಕೂತಾಗ ಇಲ್ಲಿ ಜಾನ್ವಿಯವರು ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ, ನೀವು ಡಿವೋರ್ಸ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಆ ಏನೇ ಆದ್ರೂ ಕೂಡ ಇಲ್ಲಿ ಗಂಡನ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಬಟ್ ಜಾನ್ವಿಯವರು ಏನಕ್ಕೆ ಹೇಳಿ ಡಿವೋರ್ಸ್ ಆದ್ರು ಅಂತ ಇಲ್ಲಿ ಹೇಳಿದ್ರು. ಸ್ವಲ್ಪ ಬೇಜಾರಾಗುತ್ತೆ. ಏನಕ್ಕೆ ಅಂತಂದ್ರೆ ಈಗಿನ ಸಮಾಜದಲ್ಲಿ ಆಲ್ಮೋಸ್ಟ್ ಮದುವೆ ಆಗಿದ ತಕ್ಷಣನೇ ತುಂಬಾ ದಿವಸಗಳು ಆಗಿರಲ್ಲ ಆಗಿರಲ್ಲ ಮೂರ್ ದಿ ಮೂರ್ ತಿಂಗಳು ಆರು ತಿಂಗಳು ಈ ತರ ನೀವು ನೋಡಿರ್ತೀರ, ಆಲ್ಮೋಸ್ಟ್ ಗೊತ್ತಿರುತ್ತೆ, ಅದ್ರ ಬಗ್ಗೆ ಡೀಪ್ ಎಕ್ಸ್ಪ್ರೆಷನ್ ಬೇಕಾಗಿಲ್ಲ. ಜಾನ್ವಿಯವ್ರು ಕೂಡ ಇಲ್ಲಿ ಹೇಳಿದ್ರು, ಅವರು ಹಸ್ಬೆಂಡ್ ಏನ್ ತಪ್ಪು ಮಾಡಿದ್ದಾರೆ, ಏನಕ್ಕೆ ದೂರ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಬಟ್ ಆದ್ರೆ ಇಲ್ಲಿ ಹೇಳಿದ್ರು ಏನೇ ಕಷ್ಟ ಬಂದ್ರು ಕೂಡ ಇಲ್ಲಿ ಗಂಡನ ಜೊತೆ ಬಾಳ್ಬೇಕಮ್ಮ ಅಂತ ಅಂದ್ಬಿಟ್ಟು ಹೇಳಿದ್ರು. ತುಂಬಾನೇ ಒಳ್ಳೆ ಮಾತು. ಏನಕ್ಕೆ ಅಂತಂದ್ರೆ ಯಾರನ್ನೇನಾದ್ರು ಹೌದು ನೀನು ಬಿಟ್ಟಿರೋದು ಒಳ್ಳೇದು ಅಂತಂದ್ಬಿಟ್ಟು ಹೇಳಬಾರ್ದು ಯಾವುದೇ ಕಾರಣಕ್ಕೂ. ಅದು ನಮ್ಮ ಸಂಸ್ಕೃತಿ ಕೂಡ ಇಲ್ಲಿ ಅಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ಇಲ್ಲಿ ಗಂಡನ ಜೊತೆ ಇರಲೇಬೇಕು. ಕಷ್ಟ ಇರಲಿ ಸುಖ ಇರಲಿ, ಏನೇ ಕಷ್ಟ ಇದ್ರೂ ಕೂಡ ಗಂಡನ ಜೊತೆ ಬಾಳ್ಲೇಬೇಕಾಗತ್ತೆ, ಬಾಳ್ಲೇಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಬುದ್ಧಿ ಮಾತು ಕೂಡ ಇಲ್ಲಿ ಹೇಳಿದ್ರು. ಆ ನಂತರ ಇಲ್ಲಿ ಮಲ್ಲಮ್ಮವರು ವರ್ಕೌಟ್ ಎಲ್ಲ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ರು. ಇಲ್ಲಿ ಜಿಮ್ಗೆ ಹೋಗೋರೆಲ್ಲ ಯಾವ ರೀತಿ ವೇಟ್ ಎತ್ತುತ್ತಾರೋ ಇಲ್ಲಿ ಅವರು ಕೂಡ ವೇಟ್ ವೇಟ್ ಎತ್ತಿದ್ರು, ಮತ್ತೆ ರನ್ನಿಂಗ್ ಕೂಡ ಇಲ್ಲಿ ಮಾಡಿದ್ರು. ತುಂಬಾ ಚೆನ್ನಾಗಿ ನೆನ್ನೆ ಕಾಣಿಸ್ಕೊಂಡ್ರು. ದಿನ ದಿನ ಏನಾಗ್ತದೆ ಅಂತಂದ್ರೆ, ಈಗ ಅವರು ಎಂಟ್ರಿ ಆಗ್ತಿದಾರೆ ಬಿಗ್ ಬಾಸ್ಗೆ ಅಂತ ಅಂದಿದ ತಕ್ಷಣನೇ ಸಿಕ್ಕಾಪಟ್ಟೆ ಇಲ್ಲಿ ಖುಷಿ ಆಯ್ತು. ಏನಕ್ಕೆ ಅಂತಂದ್ರೆ ಉತ್ತರ ಕರ್ನಾಟಕದ ಅದ್ರಲ್ಲೂ ಕೂಡ ಸ್ವಲ್ಪ ಏಜ್ ಆಗಿದೆ, ಅಂದ್ರೆ ಸ್ವಲ್ಪ ಓವರ್ ಅಲ್ಲ, ಸ್ವಲ್ಪ ಏಜ್ ಆಗಿರೋರು, ಇಷ್ಟೊಂದು ಏಜ್ ಆಗಿರೋರು ಬಿಗ್ ಬಾಸ್ ಅಲ್ಲಿ ಚಾನ್ಸ್ ಕೊಟ್ಟಿದಾರಲ್ಲ ಈ ಸತಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ಮತ್ತೆ ಇವ್ರು ಬಂದಿದ್ದು ತುಂಬಾನೇ ಇಷ್ಟ ಆಯ್ತು ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಅದರಲ್ಲೂ ಇಲ್ಲಿ ಮಲ್ಲಮ್ಮರು ದಿನೇ ದಿನೇ ಹೆಚ್ಚಾಗಿ ಎಲ್ರಿಗೂ ಕೂಡ ಇಲ್ಲಿ ಇಷ್ಟ ಆಗ್ತಾರೆ. ಒಂದು ಮುಗ್ಧತೆ ಇರ್ಬೋದು, ಏನೇ ಇದ್ರು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಕನೆಕ್ಟ್ ಆಗ್ತಾ ಇದಾರೆ. ಆಲ್ಮೋಸ್ಟ್ ಅವರು ಏನ್ ಅರ್ಥ ಆಗ್ತಾ ಇರ್ಲಿಲ್ವೋ ಮೊದಲನೇ ದಿವಸ, ಸ್ವಲ್ಪ ಇವಾಗ ಅದನ್ನ ಅರ್ಥ ಮಾಡ್ಕೊಂತಿದ್ದಾರೆ. ಇವಾಗ ಡೇ ಬೈ ಡೇ ಇಂಪ್ರೂವ್ ಆಗ್ತಾರೆ ಅಂತ ಹೇಳಲ್ಲ, ಆ ರೀತಿಯಲ್ಲಿ ಡೇ ಬೈ ಡೇ ಅವರು ಇಂಪ್ರೂವ್ ಕೂಡ ಆಗ್ತಾರೆ. ಜನರ ಮನಸ್ಸನ್ನ ತುಂಬಾ ಇಲ್ಲಿ ಗೆಲ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಅಂತೂ ಶುರು ಮಾಡಿದ್ದಾರೆ. ಇನ್ನು ಜಂಟಿಗಳು ಮತ್ತೆ ಒಂಟಿಗಳು ಆಲ್ಮೋಸ್ಟ್ ಇವಾಗ ನಿನ್ನೆ ಬಿಗ್ ಬಾಸ್ ಮನೇಲಿ ತಪ್ಪಂತೂ ಆಯ್ತು. ಯಾಕಂತಂದ್ರೆ ಇಲ್ಲಿ ಜಂಟಿಗಳು ತಪ್ಪು ಮಾಡ್ತಾರೆ, ರೂಲ್ಸ್ ನ ಬ್ರೇಕ್ ಮಾಡ್ತಾರೆ, ಆದ್ರೆ ಇಲ್ಲಿ ಶಿಕ್ಷೆ ಕೊಡೋದು ಒಂಟಿಗಳಿಗೆ. ಏನಕ್ಕೆ ಅಂತಂದ್ರೆ ಇವಾಗ ಆಲ್ಮೋಸ್ಟ್ ಜಾಸ್ತಿ ಅಧಿಕಾರ ಇರೋದೇ ಇಲ್ಲಿ ಒಂಟಿಗಳಿಗೆ. ಅದಕ್ಕೋಸ್ಕರನೇ ಇಲ್ಲಿ ಆ ತಪ್ಪು ನಡಿಬಾರ್ದು ನೆಕ್ಸ್ಟ್ ಅಂತ ಅಂದ್ಬಿಟ್ಟು ಕರೆಕ್ಟ್ ಆಗಿ ಬಿಗ್ ಬಾಸ್ ಇಲ್ಲಿ ಜಂಟಿಗಳು ತಪ್ಪು ಮಾಡಿದ್ರು ಕೂಡ ಒಂಟಿಗಳಿಗೂ ಕೂಡ ಇಲ್ಲಿ ಶಿಕ್ಷೆ ಸಿಕ್ಕಿದೆ. ಅದಕ್ಕೆ ಸ್ವಲ್ಪ ಇಲ್ಲಿ ಅವ್ರವ್ರಲ್ಲೇ ಬೆಂಕಿ ಕೂಡ ಇಲ್ಲಿ ಹತ್ತಿತ್ತು. ಅವ್ರ ಶಿಕ್ಷೆ ಅವ್ರು ತಪ್ಪು ಮಾಡಿದ್ರೆ ನಮ್ಗೆ ಯಾಕೆ ಇಲ್ಲಿ ಶಿಕ್ಷೆ ಕೊಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಅವ್ರವರಲ್ಲೇ ಸ್ವಲ್ಪ ಮನಸ್ತಾಪಗಳು ಕೂಡ ಇಲ್ಲಿ ಬಂತು. ಅದಾಗಿದ ತಕ್ಷಣ ಇಲ್ಲಿ ಫಿನಾಲೆಗೆ ಯಾರ್ಯಾರು ಅರ್ಹ ಅಲ್ಲ ಆ ಇಬ್ಬರು ಹೆಸರು ಹೇಳಿ ಅಂದ ತಕ್ಷಣ ಇಲ್ಲಿ ಎಲ್ಲರೂ ಕೂಡ ಹೇಳಿದ್ರು ಸ್ವಲ್ಪ, ಯಾಕಂದ್ರೆ ಒಬ್ಬರನ್ನೇ ಇಲ್ಲಿ ಟಾರ್ಗೆಟ್ ಮಾಡ್ತಾರೆ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲಾ ಕುರಿ ಇಲ್ಲಿ ಹಳ್ಳಕ್ಕೆ ಬೀಳುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇಲ್ಲೂ ಕೂಡ ಸ್ಟಾರ್ಟ್ ಆಯ್ತು ಅಂತ ಅಂದ್ಬಿಟ್ಟು ಅನ್ನಿಸ್ತು. ಸ್ವಲ್ಪ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಆಲ್ಮೋಸ್ಟ್ ಗಿಲ್ಲಿ ಅವರೇ ಜಾಸ್ತಿ ಕಾಣಿಸ್ಕೊಂಡ್ರು. ಅಂದ್ರೆ ಇಲ್ಲಿ ಬೇಕಂತ ಅವ್ರು ಕಾಣಿಸ್ಕೊಳ್ಳಿಲ್ಲ, ಎಲ್ಲರೂ ಫೋಕಸ್ ಕೂಡ ಇಲ್ಲಿ ಗಿಲ್ಲಿಯವ್ರ ಮೇಲೆ ಇದೆ ಅನ್ನೋ ರೀತಿ ಅನ್ನಿಸ್ತಿತ್ತು. ಇಲ್ಲಿ ಅವ್ರು ಏನೇ ಒಂದು ಸಣ್ಣ ಪುಟ್ಟ ತಪ್ಪಿ ಸಣ್ಣ ಪುಟ್ಟದಾಗಿ ತಪ್ಪು ಮಾಡಿದ್ರು ಕೂಡ, ಇಲ್ಲ ಅಂತಂದ್ರೆ ಅವ್ರು ಏನೇ ಒಂದು ನಾರ್ಮಲ್ ಆಗಿ ಮಾತಾಡಿದ್ರು ಕೂಡ ಇಲ್ಲಿ ಸ್ವಲ್ಪ ಬೇರೆಯವರು ಟ್ರಿಗರ್ ಆಗ್ತಿದ್ರು. ಯಾಕಂತಂದ್ರೆ ಆ ಇಲ್ಲಿ ಯಾರ್ಯಾರು ಫಿನಾಲೆಗೆ ಸೆಲೆಕ್ಟ್ ಆಗ್ಬಾರ್ದು, ನಿಮ್ ಪ್ರಕಾರ ಅನರ್ಹರು ಅಂತ ಅಂದ್ಬಿಟ್ಟು ನೀವು ಅನ್ಕೊಂಡಿದೀರ ಅಂತ ಅಂದ್ಬಿಟ್ಟು ಒಂಟಿಗಳಿಗೆ ಹೇಳಿ ಅಂತಂದಾಗ ಇಲ್ಲಿ ಮೊದಲನೇದಾಗಿ ಇಲ್ಲಿ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿದ್ದು ಅಂತಾನೆ ನನಗೆ ಅನಿಸ್ತು. ಗಿಲ್ಲಿಯವರು ಬರಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದೇ ಇವರಿಬ್ಬರ ಮಧ್ಯೆ ಇಲ್ಲಿ ಪ್ರೋಮೋದಲ್ಲಿ ನಾನು ಹೇಳಿದ್ನಲ್ಲ, ಇಲ್ಲಿ ಆಲ್ಮೋಸ್ಟ್ ಎಷ್ಟೊಂದು ರಿಯಾಲಿಟಿ ಶೋ ಇಲ್ಲಿ ಮಾಡಿದ್ದಾರೆ ಗಿಲ್ಲಿ ಅವರು. ಈ ರೀತಿಯಾಗಿ ಅಶ್ವಿನಿ ಅವರಿಗೆ ಮಾತಾಡೋಕೆ ಚಾನ್ಸೇ ಇಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇಲ್ಲಿ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಆಗ್ಬಿಟ್ರು ಅಶ್ವಿನಿ ಅವರು ಅಂತ ಅಂದ್ಬಿಟ್ಟು ಅನ್ನಿಸ್ತು. ಯಾಕಂದ್ರೆ ಗಿಲ್ಲಿ ಅವರು ಕಾಲ್ ಇಲ್ಲ, ನಾನು ನಿಮ್ಮನ್ನ ಮೇಡಮ್ ಅಂತಾನೆ ಕರೀತಾ ಇರೋದು, ನಾನು ನಿಮಗೆ ಆ ಥರ ಏನೇ ಬಾರೆ ಅಂತ ಅಂದ್ಬಿಟ್ಟು ಅನ್ಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಅವ್ರು ಮಾತಾಡೋಕ್ಕೂ ಕೂಡ ಇಲ್ಲಿ ಅವ್ರಿಗೆ ಅವಕಾಶನೇ ಕೊಡ್ಲಿಲ್ಲ. ಇಲ್ಲಿ ನಾನ್ ಸ್ಟಾಪ್ ಆಗಿ ಅವ್ರು ಮಾತಾಡ್ಕೊಂತಾನೆ ಇಲ್ಲಿ ಹೋಗ್ತಾ ಇದ್ರು.
ನನಗೆ ಮರ್ಯಾದೆ ಕೊಟ್ರೇನೆ ಇಲ್ಲಿ ನಿನಗೂ ಕೂಡ ಒಂಥರ ಮರ್ಯಾದೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮಾತಾಡಿದ್ರು. ಪಾಪ ಅವರು ಮೇಡಮ್ ಅಂತಾನೆ ಮಾತಾಡ್ತಿದ್ರು, ಅವ್ರಿಗಿಂತ ದೊಡ್ಡವರು ಅಂತ ಅಂದ್ಬಿಟ್ಟು ಅವ್ರು ಕೂಡ ಅವ್ರ ಗಮನದಲ್ಲೂ ಕೂಡ ಇಲ್ಲಿ ಇತ್ತು. ನಾನು ಹೇಳಿದ್ರೆ ಪ್ರೋಮೋದಲ್ಲಿ ಇಲ್ಲಿ ಕಟ್ ಮಾಡಿ ನಮಗೆ ತೋರಿಸ್ಬೇಕಾದ್ರೆ ಇಲ್ಲಿ ತಪ್ಪೆಲ್ಲ ಇಲ್ಲಿ ಗಿಲ್ಲಿಯವ್ರಿಗೆ ಗಿಲ್ಲಿಯವ್ರದ್ದು ಇರುತ್ತೆ ಅನ್ನೋ ರೀತಿ ನಮಗೆ ಅನ್ಸುತ್ತೆ. ಬಟ್ ಇಲ್ಲಿ ಅವರು ಹೇಳಿರೋದೇನಪ್ಪ ಅಂದ್ರೆ ಅಂದ್ಬಿಡುತ್ತೆ ದೇ ಅಂತ ಅಂದ್ಬಿಟ್ಟು ಅಂದ್ರು, ಅಂತೀನಿ ಅಂತ ಅಂದ್ಬಿಟ್ಟು ಹೇಳಿರ್ಲಿಲ್ಲ. ತಪ್ಪಾಯ್ತು, ನಾನು ನಿಮ್ಗೆ ಆ ಥರ ಕರೆದಿಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ರು. ಬೇಕಿದ್ರೆ ಕಾಲು ಬೇಕಾದ್ರೂ ಬೀಳ್ತೀನಿ ಅಂತ ಅಂದ್ಬಿಟ್ಟು ನಮಸ್ಕಾರ ಕೂಡ ಇಲ್ಲಿ ಮಾಡಕ್ ಹೋದ್ರು. ಬಟ್ ಆದ್ರೆ ಇಲ್ಲಿ ಅಶ್ವಿನಿ ಅವರು ಸಿಕ್ಕಾಪಟ್ಟೆ ಇಲ್ಲಿ ಟ್ರಿಗರ್ ಆಗಿತ್ತು ಅಂತ ಕಾಣಿಸುತ್ತೆ. ಆದ್ರೆ ಅವರು ಅಷ್ಟೊಂದು ಓವರ್ ಆಗಿ ರಿಯಾಕ್ಟ್ ಆಗೋ ಒಂದು ನೆಸೆಸಿಟಿ ಇರಲಿಲ್ಲ. ಕಾವ್ಯವ್ರ ಮೇಲೆ ಕೂಡ ಇಲ್ಲಿ ರೇಗಾಡಿದ್ರು. ಅವ್ರು ಹೇಳ್ತಾ ಇದ್ರು, ಯಾಕಂತಂದ್ರೆ ಅವರಿಬ್ರು ಇಲ್ಲಿ ಜಂಟಿಯಾಗಿರೋದ್ರಿಂದ ಅವ್ರು ಇಲ್ಲಿ ಹೇಳ್ತಾ ಇದ್ರು. ಆದ್ರೆ ಅವ್ರ ಮಾತನ್ನು ಇಲ್ಲಿ ಕೇಳಿಸ್ಕೊಳ್ಳಿಲ್ಲ, ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಆಗ್ಬಿಟ್ರು ಅಂತ ಅಂದ್ಬಿಟ್ಟು ಅನ್ನಿಸ್ತು ನನಗೇನೋ. ಮೊದಲನೇ ದಿವಸ ತುಂಬಾ ಚೆನ್ನಾಗಿತ್ತು, ಬಟ್ ಎರಡನೇ ದಿವಸದಲ್ಲಿ ಸ್ವಲ್ಪ ಇಲ್ಲಿ ಅಶ್ವಿನಿ ಅವರು ಅವ್ರ ಒಂದು ಏನು ಏಜ್ ಇದೆ ಅದರ ತಕ್ಕಂಗೆ ನಡ್ಕೊಳ್ಳಿಲ್ಲ. ಬೇರೆಯವ್ರಿಗೆ ಅನ್ಸ್ಬೋದು ನಡ್ಕೊಂಡ್ರು ಅಂತ ಅಂದ್ಬಿಟ್ಟು ಸ್ವಲ್ಪ ಇಲ್ಲಿ ಓವರ್ ಆಗಿ ರಿಯಾಕ್ಟ್ ಆಗ್ಬಿಟ್ರು ಗಿಲ್ಲಿಯವ್ರ ಮೇಲೆ ಅಂತ ಅಂದ್ಬಿಟ್ಟು ನನಗೆ ಅನಿಸ್ತು. ಇನ್ನಿಲ್ಲಿ ಇದು ಹೇಳಿದ ತಕ್ಷಣ ಸ್ವಲ್ಪ ವಾತಾವರಣ ಸ್ವಲ್ಪ ಎಲ್ರಿಗೂ ಕೂಡ ಏನ್ ಅನ್ಸುತ್ತೆ ಅಂತಂದ್ರೆ, ಈ ರೀತಿ ಜಗಳ ಆಗಿದ ತಕ್ಷಣ ಏನಪ್ಪ ಹೀಗೆ ಹಾಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಮುಖ ಮುಖ ನೋಡ್ಕೊಂತಿದ್ರು. ಆ ನಂತರನೇ ಇಲ್ಲಿ ಎಂಟ್ರಿ ಕೊಟ್ಟಿದ್ದು ಚಂದ್ರಪ್ರಭಾ ಅವರು. ಈ ಒಂದು ವಾತಾವರಣ ಏನ್ ಈ ತರ ಒಂದು ಸೃಷ್ಟಿಯಾಗಿತ್ತು ಅದನ್ನ ನೀಟಾಗಿ ತಣ್ಣಗ್ ಮಾಡಿದ್ರು, ಎಲ್ಲರೂ ಕೂಡ ನಗಾಡಂಗೆ ಮಾಡಿದ್ರು. ಆಲ್ಮೋಸ್ಟ್ ಇಲ್ಲಿ ಚಂದ್ರಪ್ರಭಾ ಅವರ ಹೆಸರು ತಗೊಂಡಿದ ತಕ್ಷಣ ಅವ್ರು ಅನ ಅನರ್ಹ ಅಂತ ಹೆಸರು ತಗೊಂಡಿದ್ರು ಇಲ್ಲಿ ಅವರು ಅದನ್ನ ತುಂಬಾನೇ ಸ್ವಾಗತ ಮಾಡಿದ್ರು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ನಗೆ ಮೂಲಕನೇ ಇಲ್ಲಿ ಎಲ್ಲರೂ ಕೂಡ ನಗಸಿದ್ರು. ಆ ನಂತರ ಇಲ್ಲಿ ಕುತ್ಕೊಂಡ್ರು. ಆಲ್ಮೋಸ್ಟ್ ಈ ರೀತಿ ಏನೋ ಒಂದು ವಾತಾವರಣ ಸೃಷ್ಟಿಯಾದಾಗ ಅದಕ್ಕೆ ಬೆಂಕಿ ಹಚ್ಚೋ ಬದಲು ಈ ರೀತಿಗೆ ಅದಕ್ಕೆ ನೀರು ಹಾಕ್ಬಿಟ್ಟು ತಣ್ಣಗೆ ಮಾಡಿದ್ರೆ ಎಲ್ಲರೂ ಕೂಡ ಇಲ್ಲಿ ನಗಾಡಿದ್ರು. ಆ ಒಂದು ಟೈಮಲ್ಲಿ ಇಲ್ಲಿ ಗಿಲ್ಲಿ ನಟ ಅವರು ಮತ್ತೆ ಕಾವ್ಯ ಅವರು ಮತ್ತೆ ಅಶ್ವಿನಿ ಅವ್ರದ್ದು ಏನೊಂದು ಜಗಳ ಸ್ಟಾರ್ಟ್ ಆಗೋಗ್ಬಿಡ್ತು. ಆ ಒಂದು ಟೈಮಲ್ಲಿ ಅದಾಗಿದ ತಕ್ಷಣ ಬಂದಿದ್ದಿಲ್ಲಿ ಚಂದ್ರಪ್ರಭಾ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಎಲ್ಲರೂ ಕೂಡ ಆ ಒಂದು ಸಿಚುವೇಶನ್ ಅಲ್ಲಿ ಸಿಕ್ಕಾಪಟ್ಟೆ ಹರ್ಟ್ ಆಗಿರುತ್ತೆ, ಏನಪ್ಪ ಇಷ್ಟೊಂದು ಜಗಳ ಆಡ್ತಾ ಇದಾರಲ್ಲ ಅಂತ ಅನ್ಸ್ದಾಗ ಚಂದ್ರಪ್ರಭಾ ಅವರು ಬಂದ್ಬಿಟ್ಟು ಇಲ್ಲಿ ನೀಟಾಗಿ ತ ಅದು ಒಂದು ವಾತಾವರಣ ನೀಟಾಗಿ ಮಾಡಿಬಿಟ್ರು. ಇನ್ನೀಗ ಫಿನಾಲೆಗೆ ಮೂರು ಜನ ಇಲ್ಲಿ ಅನರ್ಹರು ಆದ್ರು. ಆಲ್ಮೋಸ್ಟ್ ಇವಾಗ ಒಂಟಿಗಳು ಏನ್ ಹೇಳಿದ್ರು ಅದರ ಪ್ರಕಾರ ಇಲ್ಲಿ ಜಂಟಿಗಳು ಮೂರು ಜನ ಫಿನಾಲೆಗೆ ಇಲ್ಲಿ ಅನರ್ಹರು ಅಂತ ಈಗ ಆಗಿದೆ. ಅವ್ರಿಗೆ ಬೋರ್ಡ್ ಕೂಡ ಇಲ್ಲಿ ಹಾಕಿದ್ದಾರೆ. ಒಂದು ಸ್ಪಂದನ ಮಾಲು ಅವರು, ಮತ್ತೆ ಅಮಿತ್, ಮತ್ತೆ ಕರಿಬಸಪ್ಪ ಅವರು, ಮತ್ತೆ ಗಿಲ್ಲಿ ಅವರು, ಕಾವ್ಯ ಅವರು. ಆಲ್ಮೋಸ್ಟ್ ಗಿಲ್ಲಿ ಅವರು ಇಲ್ಲಿ ಡೈರೆಕ್ಟ್ ಆಗಿ ಫಿನಾಲೆಗೆ ಆಡಕ್ಕೆ ಬಂದಿದ್ರೆ ಚೆನ್ನಾಗಿರೋದು. ಆ ಒಂದು ಗೇಮ್ ಏನ್ ಕೊಟ್ಟಿದ್ರು ಆ ಗೇಮಲ್ಲಿ ಇರ್ತಾ ಇದ್ದಿದ್ರೆ ತುಂಬಾನೇ ಚೆನ್ನಾಗಿರೋದು, ಪೈಪೋಟಿ ತುಂಬಾ ಚೆನ್ನಾಗಿರ್ತಾ ಇತ್ತು. ಬಟ್ ಆದ್ರೆ ಅವರೆಲ್ಲ ಇವಾಗ ಒಂಟಿಗಳು, ಇವ್ರು ಬೇಡ ಆಡೋದು, ಇವ್ರು ಫಿನಾಲೆಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಹೇಳಿದ್ರು. ಸದ್ಯ ಇವಾಗ ಒಂದು ಟಾಸ್ಕ್ ಕೂಡ ರೆಡಿ ಮಾಡಿದ್ದಾರೆ. ಟಾಸ್ಕ್ ಅಂತೂ ತುಂಬಾನೇ ಅದ್ಭುತವಾಗಿದೆ. ಆಲ್ಮೋಸ್ಟ್ ಈ ಒಂದು ಟಾಸ್ಕ್ ನ ಇಲ್ಲಿ ಒಂಟಿಗಳೇ ಗೆದ್ದಿದ್ದಾರೆ, ಜಂಟಿಗಳು ಇಲ್ಲಿ ಸೋತಿದ್ದಾರೆ. ಯಾಕಂದ್ರೆ ಆ ಒಂದು ಬಾಕ್ಸ್ ಏನು ಇಲ್ಲಿ ಹಾಕಿದ್ರು, ಇಲ್ಲಿ ಆರ್ ಜನ ಇಲ್ಲಿ ನಿಂತ್ಕೊಂಡಾಗ ಸ್ವಲ್ಪ ಇಲ್ಲಿ ಇಕ್ಕಟ್ಟಾಗತ್ತೆ. ಆ ಒಂದು ಕಾರಣಕ್ಕೆ ಸ್ವಲ್ಪ ಅವರು ಟಾಸ್ಕ್ ನ ಬೇಗ ಮುಗಿಸ್ಲಿಲ್ಲ ಅಂತಂದ್ಬಿಟ್ಟು ಆ, ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಒಂಟಿಗಳಂತೂ ಮೂರೇ ಜನ ಅಲ್ವಾ, ಮೂರು ಜನ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಈಸಿಯಾಗಿ ಸ್ವಲ್ಪ ಮಾಡ್ಕೊಳ್ಳೋದು, ಸ್ವಲ್ಪ ಫೌಲ್ ಕೂಡ ಇಲ್ಲಿ ಆಯ್ತು. ಅದೇ ಸ್ವಲ್ಪ ಬೇಗ ಕ್ವಿಕ್ ಆಗಿ ಇಲ್ಲಿ ಮಾಡಿದ್ರು. ಯಾಕಂದ್ರೆ ಅವ್ರು ಏನೊಂದು ಬೌಂಡ್ರಿ ಹಾಕಿರ್ತಾರೆ, ಆ ಬೌಂಡ್ರಿ ಒಳಗಡೆ ಮೂರು ಜನ ನಿಂತ್ಕೊಳ್ಳೋದು ಈಸಿ ಆಗುತ್ತೆ. ಆರು ಜನ ನಿಂತ್ಕೊಂಡು ಆಡೋದು ಸಿಕ್ಕಾಪಟ್ಟೆ ಇಲ್ಲಿ ಕಷ್ಟ ಆಗುತ್ತೆ. ಹಗ್ಗ ಕೂಡ ಇಲ್ಲಿ ಬಿಡಿಸ್ಬೇಕಲ್ವ, ಹಗ್ಗ ಬಿಡಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಕೂಡ ಆಗುತ್ತೆ. ಮೂರು ಜನ ಆರು ಜನ ಯಾವಾಗಲೂ ಅನ್ಕೊಂತೀವಿ ಸಿಂಗಲ್ ಆಗಿದ್ರೆ ಇಲ್ಲಿ ಆಡೋಕ್ಕೆ ಕಷ್ಟ ಆಗುತ್ತೆ ಅಂತ ಬಿಟ್ಟು. ನೋಡಿ, ಈ ಒಂದು ಗೇಮು ಇಲ್ಲಿ ಸಿಂಗಲ್ ಆಗಿ ಆಡಿ ಗೆದ್ರು ಆಲ್ಮೋಸ್ಟು. ಅಂದ್ರೆ ಸಿಂಗಲ್ ಆಗಿ ಆಡಿ ಗೆಲ್ಲೋದು ಅಂದ್ರೆ ಸಿಕ್ಕಾಪಟ್ಟೆ ಈಸಿ ಆಗಿತ್ತು ಈ ಒಂದು ಗೇಮ್ ಅಂತ ನನಗೆ ಅನಿಸ್ತು. ಯಾಕಂತಂದ್ರೆ ಇಲ್ಲಿ ಜಂಟಿ ಆಗಿದ್ರು ಕೂಡ ಓ ಏನ ಒಂದು ಗೇಮ್ ಕೊಟ್ಬಿಟ್ರೆ ಇವ್ರು ಜಾಸ್ತಿ ಇದ್ದಾರೆ, ನಾವು ಸಿಂಗಲ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಕುಗ್ಬಾರ್ದು ಅಂತ ಅಂದ್ಬಿಟ್ಟು ಅದನ್ನೇ ಇಲ್ಲಿ ಬಿಗ್ ಬಾಸ್ ಹೇಳಿದ್ದು. ಅವರು ಹನ್ನೆರಡು ಜನ ಇದ್ದಾರೆ, ನೀವು ಆರೇ ಜನ ಇದ್ದೀರಾ ಅಂತ ಅಂದ್ಬಿಟ್ಟು ಅನ್ಕೋಬಾರ್ದು ಅಂತ ಅಂದ್ಬಿಟ್ಟು, ಅಂದ್ರೆ ಕುಗ್ಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಆ ರೀತಿ ಅನ್ಕೋಬಾರ್ದು ಅಂತ ಅಂದ್ಬಿಟ್ಟು ಫಸ್ಟೇ ಇಲ್ಲಿ ಹೇಳಿದ್ರು. ಸೊ ವೀಕ್ಷಕರೇ, ಇನ್ನು ನಿನ್ನೆ ಎಪಿಸೋಡ್ ನೀವೇನ ನೋಡಿದ್ರೆ ನಿಮಗೆ ನಿನ್ನೆ ಎಪಿಸೋಡ್ ನೋಡಿ ಏನನ್ನಿಸ್ತು? ಮತ್ತೆ ಇವಾಗ ಆಲ್ಮೋಸ್ಟ್ ಅನರ್ಹರು ಇವರು ಫಿನಾಲೆಗೆ ಅಂತ ಮೂರು ಜೋಡಿನಲ್ಲಿ ಸೆಲೆಕ್ಟ್ ಮಾಡಿದ್ರು. ಅವರು ಮೂರು ಜೋಡಿಗೆ ಏನೊಂದು ರೀಸನ್ ಕೊಟ್ಟರು ಎಲ್ಲರೂ ಸೇರ್ಕೊಂಡ್ಬಿಟ್ಟು, ಆ ಒಂದು ರೀಸನ್ ಕರೆಕ್ಟ್ ಇತ್ತ ನಿಮ್ಮ ಪ್ರಕಾರ? ಇವ್ರು ಮೂರು ಜನ ಅನರ್ಹರು ಅಂತ ನಿಮಗೆ ಅನಿಸ್ತಾ, ಅಥವಾ ಇವ್ರ ಬದಲು ಬೇರೆ ಯಾರಾದರೂ ಇಲ್ಲಿ ಅನರ್ಹರು ಜಾಗದಲ್ಲಿ ಇರಬೇಕಿತ್ತ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.